ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾವಿವತ್ತು ನಮ್ಮ ಮನೆದೇವ್ರ ಗುಡಿಗೆ ಬಂದಿದ್ದೀವಿ, Chandragutti, ಸೊರಬ ತಾಲೂಕು Chandragutti ಅಂತ ಜಿಲ್ಲೆ, ಸೊರಬ ತಾಲೂಕು Chandragutti. ಇಲ್ಲಿ ರೇಣುಕಾಂಬ ದೇವಿ ದೇವಸ್ಥಾನ ಇದೆ. ಇಲ್ಲಿ ಚಂದ್ರಗುತ್ತಿಲಿ ತುಂಬ ಫೇಮಸ್ ಆಗಿರೋ ದೇವಸ್ಥಾನ ಇದು. ನಮ್ಮ ಇದು ತುಂಬ ಜನರಿಗೆ ಮನೆ ದೇವರು ಕೂಡ ಹೌದು. ಈ ದೇವಸ್ಥಾನ ಪುರಾತನ ಕಾಲದಲ್ಲಿ ನಿರ್ಮಾಣವಾಗಿರುವಂತಹ ದೇವಸ್ಥಾನ.
ಶ್ರೀ Renuka yellamma ದೇವಿಯ ಬಗ್ಗೆ ನಿಮಗೆಲ್ರಿಗೂ ಗೊತ್ತಿರೋ ಹಾಗೆ ಅವರು ರೇಣುಕಾ ರಾಜನ ಮಗಳಾಗಿದ್ದು ಅವರು ಜಮದಗ್ನಿಯನ್ನು ವರಿಸ್ತಾರೆ. ಅವರಿಗೆ ನಾಲ್ಕು ಜನ ಮಕ್ಕಳು, ಅದರಲ್ಲಿ ಪರಶುರಾಮರು ಕೂಡ ಹೌದು. ಪರಶುರಾಮರು ವಿಷ್ಣುವಿನ ಆರನೇ ಅವತಾರ.
ಈ ಥರ ಮೆಟ್ಲು ಹತ್ಕೊಂಡು ಹೋಗಬೇಕು, ತುಂಬ ಮೆಟ್ಲುಗಳಿದೆ. ಇದೊಂದು ಪ್ರವಾಸಿ ತಾಣ ಕೂಡ ಹೌದು. ಇಲ್ಲಿಗೆ ತುಂಬ ದೂರ ದೂರದ ಊರುಗಳಿಂದೆಲ್ಲ ಪ್ರವಾಸಕ್ಕೆ ಅಂತ ಬರ್ತಾರೆ. ಸೊ ಬಂದು ದೇವಿ Darshana ಪಡಿತಾರೆ.
ಅಮ್ಮನ ಗುಡಿಗೆ ಹೋಗುವ ದಾರಿಯಲ್ಲಿ ಮೊದಲು ವಿಘ್ನೇಶನ ಒಂದು ಚಿಕ್ಕದಾಗಿರುವಂತಹ ಗುಡಿ ಇದೆ. ಎಲ್ಲ ವಿಘ್ನಗಳನ್ನು ನಿವಾರಿಸುವಂತಹ ವಿಘ್ನೇಶನ ದರ್ಶನವನ್ನು ಪಡೆದು ಅಮ್ಮನ ಗುಡಿಗೆ ಹೋಗೋಣ. ನೀವು ನೋಡ್ತಿರೋ ಹಾಗೆ ಈ ಮೆಟ್ಟಿಲುಗಳು ಕಲ್ಲುಗಳಿಂದಲೇ ಮಾಡಲಾಗಿದೆ. ಹಾಗೆ ಪ್ರತಿಯೊಂದು ಮೆಟ್ಟಿಲುಗಳ ಮೇಲೇನೂ ಅರಿಶಿನ ಕುಂಕುಮವನ್ನು ಹಚ್ಚಿ ಭಕ್ತಾದಿಗಳು ಅಮ್ಮನ ದರ್ಶನಕ್ಕೆ ಹೋಗ್ತಾರೆ. ಈ ದೇವಸ್ಥಾನಕ್ಕೆ ಹೋಗುವ ದಾರಿಯಲ್ಲಿ ಸಿಗುವ ಇನ್ನೊಂದು ವಿಶೇಷತೆ ಅಂದರೆ ಶ್ರೀ ಶ್ರೀ ರಾಜಯೋಗಿ ಚಂದ್ರನಾಥ ಬಾವಾಜಿಯವರ ಜೀವಂತ ಸಮಾಧಿಯು ಕೂಡ ಇಲ್ಲಿ ಇರುವಂಥದ್ದನ್ನು ನಾವು ನೋಡ್ಬೋದು. ಇದು ಶ್ರೀ ಕಾಲಭೈರವ ದೇವರ ಒಂದು ಸನ್ನಿಧಿ. ಇದು ಈ ನಾಗರ ಕಲ್ಲುಗಳ ವಿಶೇಷತೆಯ ಬಗ್ಗೆ ಅರ್ಚಕರನ್ನು ಕೇಳೋಣ ಬನ್ನಿ.
ಅದೇ ಭಕ್ತರು ಹರಕೆ ಮಾಡ್ಕೊಂಡಿರೋದು ನಾಗದೇವತೆ ಅವರು ಏನು ಹರಕೆ ಮಾಡ್ಕೊಂಡಿರ್ತಾರೆ ಅದು ಕಲ್ ನಾಗರ ಕಲ್ಲು ಕೊಡ್ತೇವೆ ಅಂತ ಇದು ಮಾಡ್ಕೊಂಡಿರ್ತಾರೆ. ಅದು ನೆಕ್ಸ್ಟ್ ಅದು ಅವ್ರ ಹರಕೆ ತೀರಿದ ಮೇಲೆ ಬಂದು ಒಪ್ಸಿಬಿಟ್ಟು ಹೋಗ್ತಾರೆ.
ಅಲ್ಲಿ ಕಾಣಿಸ್ತಾ ಇರುವಂಥದ್ದು ಅಮ್ಮನ ಗುಡಿ. ಆ ಗುಡಿ ಮೇಲೆ ದೊಡ್ಡ ಕಲ್ಬಂಡೆ ಇದೆಯಲ್ಲ, ಅದ್ರ ಮೇಲೆ ಜೇನುಗಳು ತುಂಬಾನೇ ಜೇನುಗಳು ಗೂಡು ಕಟ್ಕೊಂಡಿರ್ತವೆ. ಅದರಿಂದ ಈ ಅಮ್ಮಂಗೆ ಜೇನು ಕಲ್ಲಮ್ಮ ಅಂತಲೂ ಕೂಡ ಕರೀತಾರೆ. ಈ ಮಾತಂಗಿ ಅಮ್ಮನ ವಿಶೇಷತೆಯ ಬಗ್ಗೆ ಅರ್ಚಕರನ್ನು ಕೇಳೋಣ ಬನ್ನಿ.
ರೇಣುಕಾದೇವಿ ಶಾಪಗ್ರಸ್ತೆ ಆದಾಗ ಮಾತಂಗಿನೇ ಉಪಚರಿಸಕ್ಕೆ ಬಂದವಳು. ಶಾಪಗ್ರಸ್ತೆ ಆಗಿರ್ತಾಳೆ ಜಮದಗ್ನಿಯಿಂದ. ತಪಸ್ಸಿಗೆ ಕುಂತಾಗ ಜಮದಗ್ನಿನ ಭಂಗ ಪಡಿಸ್ತಾಳೆ ರೇಣುಕಾದೇವಿ. ಅವಾಗ ಶಾಪಗ್ರಸ್ತೆ ಆಕಳ ಕುಷ್ಠರೋಗ ಪಡೆದು ಕುಷ್ಠರೋಗ ಪಶ ಪಡೆದು ಶಾಪಗ್ರಸ್ತೆ ಆದಾಗ ಉಪಚರಿಸಕ್ಕೆ ಬಂದಳೆ ಮಾತಂಗಿ. ಮಾತಂಗಿ ಬಂದೇ ಕುಷ್ಠರೋಗ ನಿವಾರಣೆ ಮಾಡ್ತಾಳೆ. ಹಂಗಾಗಿ ರೇಣುಕಾದೇವಿಯಲ್ಲಿ ಇರ್ತಾಳೆ, ಅಲ್ಲಿ ಮಾತಂಗಿ ಇದ್ದೇ ಇರ್ತಾಳೆ.
ಕಲ್ಲಾಗಿರೋದ್ರಿಂದ ಬಿಸಿಲಿಗೆ ಸಖತ್ ಕಾದಿತ್ತು. ಕಲ್ ಮೇಲೆ ಕಾಲಿಟ್ಟರೆ ಕೆಂಡದ ಮೇಲೆ ಇಟ್ಟಿರೋ ಥರ ಅನುಭವ ಆಗ್ತಾ ಇತ್ತು. ಅದಕ್ಕೆ ಓಡ್ತಾ ಇದ್ದೀನಿ. ಇದು ಅಮ್ಮನ ಗರ್ಭಗುಡಿ. ಬನ್ನಿ ಒಳಗಡೆ ಹೋಗಿ Darshana ಪಡೆಯೋಣ.
ಜಮದಗ್ನಿ ಮತ್ತು ರೇಣುಕಾರು ಲೋಕ ಸಂಚಾರಕ್ಕಾಗಿ ಬಂದಾಗ ಜಮದಗ್ನಿ ಋಷಿಯು ತನ್ನ ನಿತ್ಯಾನುಷ್ಠಾನಕ್ಕಾಗಿ ಕುಳಿತಾಗ ರೇಣುಕಾನನ್ನು ರಾಕ್ಷಸರು ಬೆನ್ನತ್ತುತ್ತಾರೆ. ಆಗ ರೇಣುಕಾದೇವಿಯು ಓಡಿ ಬಂದು ಗುಹೆಯನ್ನು ಹೊಕ್ಕು ಶಿವನನ್ನು ಪ್ರಾರ್ಥಿಸುತ್ತಾಳೆ. ಆಗ ಶಿವನು ಪ್ರತ್ಯಕ್ಷವಾಗಿ ರೇಣುಕಾಳನ್ನು ಕಾಪಾಡಿದ ಎಂದು ಪ್ರತೀತಿದೆ. ಹಾಗಾಗಿ ಈ ದೇವಸ್ಥಾನವು ಒಂದು ವಿಶೇಷವಾಗಿ ಗುಹೆ ಗುಹಾಂತರ ದೇವಸ್ಥಾನವಾಗಿದ್ದು, ಇದರಲ್ಲಿ ಶಿವನಲ್ಲಿ ಐಕ್ಯ ಆಗಿರೋದ್ರಿಂದ ಇವುಗಳನ್ನು ಶಿವೈಕ್ಯ.
ಅಮ್ಮನ ದೇವಸ್ಥಾನದ ಮುಂಬದಿಯಲ್ಲಿ ಪರಶುರಾಮ ಹಾಗೂ ನಾಗದೇವರ ಒಂದು ಚಿಕ್ಕದಾಗಿರೋ ಗುಡಿ ಇದೆ. ಇಲ್ಲೊಂದು ಪುಟ್ಟ ಕಲ್ಲಿದೆ. ಅದ್ರ ವಿಶೇಷತೆ ಏನಂತಂದರೆ, ನಮ್ಮ ಮನಸ್ಸಲ್ಲಿ ಏನಾದರೂ ಅಂದ್ಕೊಂಡು ಅದನ್ನು ಎತ್ತದವಾಗ ಅದು ಈಡೇರುತ್ತೆ ಅನ್ನೋ ಹಾಗಿದ್ರೆ ಅದು ಹಗುರವಾಗಿ ಬರುತ್ತೆ. ನಮ್ಮ ಮನಸ್ಸಲ್ಲಿರೋದು ಅಂದ್ಕೊಂಡಿರೋದು ಈಡೇರಲ್ಲ ಅನ್ನೋ ಹಾಗಿದ್ರೆ ಅದು ಭಾರವಾಗಿ ಬರುತ್ತೆ. ಅದು ಈ ಕಲ್ಲಿನ ವಿಶೇಷತೆ. ದೇವಸ್ಥಾನದ ಪಕ್ಕದಲ್ಲಿ ಕಲ್ಲು ಗುಡ್ಡಗಳಿಂದ ಆವೃತವಾಗಿರುವಂತಹ ವಿಶಾಲವಾದ ಪ್ರದೇಶ ಇದೆ. ಇದು ಕಲ್ಲು ಗುಡ್ಡಗಳಿಂದ ತುಂಬಿರುವುದರಿಂದ ಇಲ್ಲಿ ಟ್ರೆಕ್ಕಿಂಗ್ ಹೋಗೋದಕ್ಕೆ ತುಂಬ ಒಳ್ಳೆ ಪ್ರದೇಶ ಆಗಿದೆ ಇದು. ಸುತ್ತಮುತ್ತಲು ಕಿಲೋಮೀಟರ್ ಅಂತರದಲ್ಲಿ ಇನ್ನೂ ಅಚ್ಚರಿಯ ಸ್ಥಳಗಳಿದೆ. ನೀವು ನೀವು ಒಮ್ಮೆ ಈ ಸ್ಥಳಕ್ಕೆ ಬಂದಾವಾಗ ನೀವು ಕೂಡ ಆ ಸ್ಥಳಕ್ಕೆ ಹೋಗಿ ಆ ಎಲ್ಲ ಸ್ಥಳಗಳನ್ನು ನೋಡಿ. ಇಲ್ಲಿ ಕಾಣ್ತಾ ಇರೋದು ಅಮ್ಮನ ಗರ್ಭಗುಡಿಯ ಮೇಲಿರುವಂತಹ ಶಿಖರ ಇದು.
ಚಿಕ್ಕ ಮಕ್ಕಳಿಗೆ ಹರಕೆ ಮಾಡ್ಕೊಂಡವರು ಚೋಲ ಮಾಡಿಸ್ತಾರೆ. ಇಲ್ಲಾಂದರೆ ಚಿಕ್ಕ ಮಕ್ಕಳಿಗೆ ಮನೆ, ಇದು ಮನೆ ದೇವಿ ಆಗಿರೋದ್ರಿಂದ ಚಿಕ್ಕ ಮಕ್ಕಳಿಗೆ ಮನೆ ದೇವ್ರಿ ಮನೆ ದೇವರು ಇದ್ದವರೆಲ್ಲರೂ ಮನೆ ದೇವರು ಇದ್ದವರೆಲ್ಲರೂ ಇಲ್ಲಿ ಮುಡಿ ಕೊಡ್ತಾರೆ. ಚಿಕ್ಕ ಮಕ್ಕಳದು, ದೊಡ್ಡವ್ರದ್ದು ಕೂಡ ಕೊಡ್ತಾರೆ, ಬಟ್ ಹರಕೆ ಮಾಡಿಕೊಂಡ್ರೆ ಕೊಡ್ತಾರೆ. ನಾವೆಲ್ಲ ಚಿಕ್ಕವರಿದ್ದಾವಾಗ ಇಲ್ಲೇ ನಮ್ಗೆ ಮುಡಿ ತೆಗ್ಸಿತ್ತು.
ಇವಾಗ ನಾವು ನೋಡ್ತಿರೋದು ತೊಟ್ಲು ಬಾವಿ. ಇಲ್ಲಿ ಮೊದಲು ಚೌಲ ಮಾಡಿಸಿದವರಿಗೆ ಸ್ನಾನ ಮಾಡಿಸ್ಕೊಂಡು ಕರ್ಕೊಂಡು ಹೋಗ್ತಾಯಿದ್ರು. ಆದರೆ ಇವಾಗ ಅದು ಪದ್ಧತಿ ಇಲ್ಲ. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Take care, bye bye.